ಸ್ವಾಮಿ ವಿವೇಕಾನಂದರು ಭಾರತಕ್ಕೆ ಮಾತ್ರವಲ್ಲ, ಪ್ರಪಂಚದ ಇತರೆ ದೇಶಗಳಿಗೂ ಸಹ ಅವರ ತತ್ವಗಳು, ಬದುಕಿನ ಹಾದಿ, ಯುವ ಜನತೆಗೆ ನೀಡಿದ ಸ್ಫೂರ್ತಿ ಕರೆಗಳಿಂದ ಅವರು ಇಂದಿಗೂ ಎಂದೆಂದಿಗೂ ಆಧ್ಯಾತ್ಮಿಕ ಗುರು ಎಂದು ಯುವ ಬ್ರಿಗೇಡ್ ಜಿಲ್ಲಾ ಸಂಚಾಲಕ ಮಹೇಶ್ ಖಾರ್ವಿ ಹೇಳಿದರು.
ಈ ಕಡೆ ಕೊಡು ಮಂಜಣ್ಣ ಕೊಡು, ಅವರು ಅಣ್ಣಪ್ಪ ಕೊಡು. ಅಣ್ಣಪ್ಪ ಬೇಗ ಹೋಗಿ ನೀವು ಒಂದ್ ಸ್ವಲ್ಪ ಬೆಳಿಗ್ಗೆ. ಹಾ ಸರಿ, ಯುವಕರೇ ಬೆಳಗ್ರೆ, ಯುವಕರ ಪರವಾಗಿ ಒಬ್ಬನು ಸಾಕು.
ನಾವೆಲ್ಲ ಮುದುಕರು ಹಿಂದಿರ್ತೀವಿ, ಸಪೋರ್ಟ್.
ಯಾರು ಮರ ನೀನು ಮುದುಕನ್ನ ಹತ್ತು.
ಪಟ್ಟಣದ ಹೊಸಪೇಟೆ ಬಡಾವಣೆಯ ಶ್ರೀ ಸ್ವಾಮಿ ವಿವೇಕಾನಂದ ವೃತ್ತದಲ್ಲಿ ಯುವ ಬ್ರಿಗೇಡ್ ವತಿಯಿಂದ ವಿವೇಕಾನಂದ ಜಯಂತಿ ಅಂಗವಾಗಿ ನಡೆದ ರಾಷ್ಟ್ರೀಯ ಯುವ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸ್ವಾಮಿ ವಿವೇಕಾನಂದರ ಜನ್ಮದಿನದಂದು ರಾಷ್ಟ್ರೀಯ ಯುವ ದಿನಾಚರಣೆ ಮಾಡಬೇಕೆಂದು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ವಿಶ್ವಕ್ಕೆ ಭಾರತದ ಬಗ್ಗೆ ಹೆಮ್ಮೆ ಪಡುವಂತ ಚಿಕಾಗೋದಲ್ಲಿ ಭಾಷಣ ಮಾಡಿದರು. ಹಿಂದೂ ಧರ್ಮವು ಒಂದು ಶ್ರೇಷ್ಠ ಧರ್ಮ ಎಂಬ ಭಾವನೆ ಮೂಡಿಸಿದರು. ಯುವ ಸಮೂಹದ ಶಕ್ತಿ,ಸಾಮರ್ಥ್ಯದ ಬಗ್ಗೆ ವಿಶ್ವಕ್ಕೆ ಸಾರಿ ಹೇಳಿದವರಲ್ಲಿ ಸ್ವಾಮಿ ವಿವೇಕಾನಂದರು ಮೊದಲಿಗರು ಎಂದರು.
ಇವತ್ತು ಶ್ರೀ ಸ್ವಾಮಿ ವಿವೇಕಾನಂದರ ಜಯಂತಿ. ಅದಕ್ಕಿಂತಲೂ ಹೆಚ್ಚಾಗಿ ಅವರ ಜಯಂತಿಯನ್ನು ನಾವು ರಾಷ್ಟ್ರೀಯ ಯುವ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ಅರವತ್ಮೂರು ಜನವರಿ ಹನ್ನೆರಡರಂದು ಕಲಕತ್ತಾದಲ್ಲಿ ಜನಿಸ್ತಾರೆ. ಸೊ ಅವರ ವಿದ್ಯಾಭ್ಯಾಸ ಎಲ್ಲ ಪದವಿ ತನಕ ಮುಗಿಸಿ ನಂತರದಲ್ಲಿ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ದೇಶದ ಪ್ರತಿನಿಧಿಯಾಗಿ, ಏಕೈಕ ಪ್ರತಿನಿಧಿಯಾಗಿ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಅಂತ ಸಂದರ್ಭಕ್ಕೆ ಇಡೀ ಭಾರತವನ್ನ ಕೆಳಗ್ ಮಾಡ್ಬೇಕಂತ ಎಲ್ಲಾ ರಾಷ್ಟ್ರಗಳು ಕಾಯ್ತಿದ್ದಾವೆ. ಅಂತ ಸಂದರ್ಭಕ್ಕೆ ಅವರು ಭಾರತವನ್ನ ಪ್ರತಿನಿಧಿಸಿ ಮಾತನಾಡಿದಂತ ಮಾತುಗಳು ಇವತ್ತಿಗೂ ಕೂಡ ಎಲ್ಲರ ಮನದಲ್ಲಿ ಇರುವಂತದ್ದು, ಅವರು ಪ್ರಾರಂಭದಲ್ಲೇ ಹೇಳುವಂತದ್ದು.
ಈ ಸಂದರ್ಭದಲ್ಲಿ ಯುವ ಬ್ರಿಗೇಡ್ ತಾಲೂಕು ಸಂಚಾಲಕ ರಂಗನಾಥ್ ಮೂಗ್ವೀರ್, ಪ್ರಜಾಹಿತ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಮಂಜುನಾಥ್ ಶೆಟ್ಟಿ, ಪ್ರಮುಖರಾದ ಬಸವರಾಜ್ ಪಾಟೀಲ್, ಚಂದ್ರಶೇಖರ್ ಜೈನ್, ಲಕ್ಷ್ಮೇಶ್, ಅಣ್ಣಪ್ಪ, ರಾಘು ಆಚಾರ್, ಶಿವಕುಮಾರ್, ಸಲೀಂ, ಓಂಕಾರಪ್ಪ, ಷಣ್ಮುಖ್, ಮದನ್ ಚಂದ್ರಗುತ್ತಿ, ಮದನ್ ಕುಮಾರ್, ಚಂದ್ರ ತಾವರೆಹಳ್ಳಿ ಸೇರಿದಂತೆ ಇತರರು ಇದ್ದರು. Sandeep U L, nine live news, Soraba.